N I A ಅಧಿಕಾರಿಗಳಿಂದ ಮೂವರು ಶಂಕಿತ ಉಗ್ರರ ಬಂಧನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಅಪ್ಡೇಟ್ಸ್ ಸಿಗ್ತಾ ಇದೆ. ಶಂಕಿತ ಉಗ್ರರ ಬಗ್ಗೆ ಎನ್ಐಎಗೆ ಮಾಹಿತಿ ಸಿಕ್ಕಿದ್ದು ಹೇಗೆ, ಅದ್ರ ಬಗ್ಗೆ ಅಪ್ಡೇಟ್ ಕೊಡ್ತಾ ಹೋಗ್ತೀವಿ. ಆರೋಪಿಗಳ ಮಧ್ಯೆ ಏನೆಲ್ಲ ಮಾತುಕತೆ ಆಗ್ತಿತ್ತು ಗೊತ್ತಾ? ಹೇಗ್ ಕಾಂಟ್ಯಾಕ್ಟ್ ಆಗ್ತಾ ಇತ್ತು, ಏನ್ ಮಾತನಾಡ್ತಾ ಇದ್ರು, ಪ್ಲಾನಿಂಗ್ ಹೇಗಿರ್ತಾ ಇತ್ತು? ಅರೆಸ್ಟ್ಗೂ ಮುನ್ನ ಎನ್ಐಎ ಅಧಿಕಾರಿಗಳಿಗೆ ಸಿಕ್ಕಂತಹ ಮಾಹಿತಿ ಆದ್ರೂ ಏನು? ಮೂವರು ಶಂಕಿತರಲ್ಲಿ ಯಾರ್ಯಾರು ಏನೇನ್ ಕೆಲಸ ಮಾಡ್ತಿದ್ರು? ಆರೋಪಿಗಳ ಅರೆಸ್ಟ್ಗೂ ಮೊದಲೇ ರಹಸ್ಯ ಮಾಹಿತಿಯನ್ನ ಸಂಗ್ರಹಿಸಿದ್ರು ಎನ್ಐಎ ಅಧಿಕಾರಿಗಳು. ಕೆಲವು ಮಹತ್ವದ ಆಡಿಯೋ ಕ್ಲಿಪ್ಗಳನ್ನ ಕೂಡ ಎನ್ಐಎ ತಂಡ ಪತ್ತೆ ಮಾಡಿದೆ. ಆಡಿಯೋದಲ್ಲಿ ಆರೋಪಿಗಳ ಚರ್ಚೆಯ ವಿಚಾರಗಳು ಬಯಲಾಗಿವೆ. ಯಾರ್ಯಾರ ಪಾತ್ರ ಏನೇನು, ಹೇಗ್ ಕಾಂಟ್ಯಾಕ್ಟ್ ಮಾಡ್ತಾ ಇದ್ರು, ಏನ್ ಪ್ಲಾನ್ ಮಾಡ್ಕೊಂಡಿದ್ರು, ಅದೆಲ್ಲದ್ರ ಬಗ್ಗೆ ಗೊತ್ತಾಗಿದೆ. ಹಾಗಾದ್ರೆ ಈ ಆರೋಪಿಗಳ ಪ್ರೊಫೈಲ್ ಏನು ಅಂತ ನಾವು ನೋಡೋದಾದ್ರೆ, ಅಂದ್ರೆ ನಿಜಕ್ಕೂ ಅವ್ರ ಕೆಲಸ ಏನಾಗಿತ್ತು, ಅದನ್ ಬಿಟ್ಟು ಕರ್ತವ್ಯ ಮರೆತು ಅವ್ರು ಹೇಗೆ ಈ ಒಂದು ಭಯೋತ್ಪಾದಕ ಕೃತ್ಯಗಳಲ್ಲಿ ಭಾಗಿಯಾಗ್ತಿದ್ರು ಅಂತ. ಮೊದಲನೇದಾಗಿ ಈ ಒಂದು ಬಂಧಿತ ಆರೋಪಿಗಳ ಬಗ್ಗೆ ಮತ್ತೆ ಎಸ್ಕೇಪ್ ಆಗಿರುವಂತ ಆ ಭಯೋತ್ಪಾದಕರು ಉಗ್ರರ ಜೊತೆಗಿರುವಂತ ಒಂದಷ್ಟು ಕಾಂಟ್ಯಾಕ್ಟ್ ಕೊಂಡಿಯ ಬಗ್ಗೆ ನಾವು ತಿಳಿಸ್ತಾ ಹೋಗ್ತೀವಿ ನೋಡಿ. parappana agrahara ಜೈಲಿನಲ್ಲಿ ಮನೋವೈದ್ಯನಾಗಿದ್ದಂತ ನಾಗರಾಜ್ ಕೂಡ ಇದರಲ್ಲಿ ಆರೋಪಿ. ಆರೋಗ್ಯ ಇಲಾಖೆಯಿಂದ ಕಾರಾಗೃಹಕ್ಕೆ ನಿಯೋಜನೆಗೊಂಡಿದ್ದ ಈತ ಜೈಲಿನಲ್ಲಿ ಎಲ್ಲಾ ಕೈದಿಗಳನ್ನು ಭೇಟಿಯಾಗ್ತಾ ಇದ್ದಂತ ವೈದ್ಯ ನಾಗರಾಜ್ ಬೆಳಗ್ಗೆ ಸಂಜೆ ವೇಳೆ ವಿಚಾರಣಾಧೀನ ಕೆಲ ಕೈದಿಗಳಿಗೆ ಕೌನ್ಸಿಲಿಂಗ್ ಮಾಡ್ತಾ ಇದ್ದ. ಮಾನಸಿಕ ಸಮಸ್ಯೆ ಇದ್ದಂತ ಸಜಾ ಬಂದಿಗಳ ಬ್ಯಾರಕ್ಗೆ ತೆರಳಿ ಕೌನ್ಸಿಲಿಂಗ್ ಮಾಡ್ತಾ ಇದ್ದಂತ ವೈದ್ಯ ಈತ ನಾಗರಾಜ್. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರರ ವೇಳೆ ಶಂಕಿತ ಉಗ್ರ ನಾಜೀರ್ ಬ್ಯಾರಕ್ಗೂ ಕೂಡ ತೆರಳಿ ಕೌನ್ಸಿಲಿಂಗ್ ಮಾಡಿದ್ದ. ಇದೇ ವೇಳೆ ನಾಜೀರ್ಗೆ ಮೊಬೈಲ್ ಕೊಟ್ಟು ಸಹಕಾರ ನೀಡಿರುವ ನಾಗರಾಜ್, ಈ ಆರೋಪ ಈತನ ಮೇಲಿದೆ. ಆಗ ನಾಗರಾಜ್ಗೂ ಬ್ರೈನ್ ವಾಶ್ ಮಾಡಿದ್ದ ಈ ಶಂಕಿತ ಉಗ್ರ ಟಿ ನಾಜೀರ್. ಇನ್ನು ಮತ್ತೊಬ್ಬರು ಆರೋಪಿತ ಆಕೆ ಬಗ್ಗೆ ನೋಡೋದಾದ್ರೆ ಅನೀಸ್ ಫಾತಿಮಾ, ಎರಡ್ ಸಾವಿರದ ಇಪ್ಪತ್ತೊಂದರ ಕೇಸ್ನ ಪ್ರಮುಖ ಆರೋಪಿ ಈಕೆ. ಜುನೈದ್ ತಾಯಿ ಅನೀಸ್ ಫಾತಿಮಾ ನಾಲ್ಕು ವರ್ಷಗಳಿಂದ ನಾಪತ್ತೆಯಾಗಿರುವಂತ ಶಂಕಿತ ಉಗ್ರ ಜುನೈದ್ ಏನಿದ್ದಾನೆ ಆತನ ತಾಯಿ. ವಿದೇಶಕ್ಕೆ ಎಸ್ಕೇಪ್ ಆಗಿರುವಂತ ಆರೋಪಿ ಜುನೈದ್ ಟಿ ನಾಜೀರ್ ಮತ್ತು ಜುನೈದ್ ನಡುವಿನ ಹಣದ ವ್ಯವಹಾರಕ್ಕೆ ಫಾತಿಮಾ ಸಹಾಯ ಮಾಡ್ತಾ ಇದ್ಲು. ಜುನೈದ್ ಕಡೆಯಿಂದ ಬಂದ ಹಣವನ್ನ ನಾಜೀರ್ಗೆ ತಲುಪಿಸ್ತಾ ಇದ್ಲು. ಅಷ್ಟೇ ಅಲ್ಲ, ಹೊರಗಿನ ವಿಚಾರವನ್ನ ಜೈಲ್ ಒಳಗಡೆ ಇರುವಂತ ಆರೋಪಿಗೆ ತಿಳಿಸ್ತಾ ಇದ್ಲು. ಇಬ್ಬರಿಗೂ ವಿಚಾರಗಳನ್ನ ತಿಳಿಸುವಂತ, ವಿಚಾರ ವಿನಿಮಯ ಮಾಡುವಂತ ಸಂಪರ್ಕ ಕೊಂಡಿಯಾಗಿ ಈಕೆ ಕೆಲಸ ಮಾಡ್ತಾ ಇದ್ಲು. ಇನ್ನು ಚಾಂದ್ ಪಾಷಾ C A ನಲ್ಲಿ ಎಎಸ್ಐ ಆಗಿದ್ದಂತ ಚಾಂದ್ ಪಾಷಾ ಜೈಲಿನಿಂದ ಕೈದಿಗಳನ್ನ ಬೇರೆ ಜೈಲಿಗೆ ಶಿಫ್ಟ್ ಮಾಡೋದಕ್ಕೆ ಅಂತ ನಿಯೋಜನೆಗೊಂಡಿದ್ರು. ಕೋರ್ಟ್ಗೆ ಕರೆತರುವ ಕರ್ತವ್ಯಕ್ಕೆ ನಿಯೋಜನೆ ಆಗಿದ್ದಂತ ಚಾಂದ್ ಪಾಷಾ ಈ ವೇಳೆ ಶಂಕಿತ ಉಗ್ರ ಟಿ ನಾಜೀರ್ ಪರಿಚಯ ಮಾಡಿಕೊಂಡಿದ್ದ. ಬೇರೆ ಬೇರೆ ಕಡೆ ಪ್ರಯಾಣ ಮಾಡುವಾಗ ಸಹಾಯ ಮಾಡ್ತಾ ಇದ್ದ. ನಾಜೀರ್ಗೆ ಬೇಕಾಗಿದ್ದ ಮಾಹಿತಿಗಳ ವಿನಿಮಯ ಕೂಡ ಇಲ್ಲ ಆಗ್ತಿತ್ತು. ಬೇರೆಡೆಯಿಂದ ಬಂದ ಮಾಹಿತಿಗಳನ್ನ ನಾಜೀರ್ಗೆ ತಲುಪಿಸ್ತಾ ಇದ್ದ ಈ ಒಂದು ಚಾಂದ್ ಪಾಷಾ. ಕರ್ತವ್ಯಕ್ಕೆ ದ್ರೋಹ ಎಸಗಿ ಈ ರೀತಿಯಾಗಿ ಇವ್ರಿಗೆ ಹೆಲ್ಪ್ ಮಾಡ್ತಾ ಇದ್ದ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಸಂತೋಷ್ ಪಟೇಲ್. ಸಂತೋಷ್, ದೇಶವನ್ನ ಕಾಯ್ತೀವಿ ಅಂತ ಸಂವಿಧಾನದ ಮೇಲೆ ಪ್ರಮಾಣ ಮಾಡಿ ಈ ರೀತಿಯಾಗಿ ಭಯೋತ್ಪಾದಕ ಕೃತ್ಯಗಳಿಗೆ ಸಹಕಾರ ಕೊಡ್ತಾ ಇದ್ದಂತ ಎ ಎಸ್ I Chand Pasha ಒಂದ್ ಕಡೆ, ಇನ್ನಿಬ್ರು ಆರೋಪಿಗಳು ಕೂಡ ಮತ್ತೊಂದ್ ಕಡೆ. ಇದೆಲ್ಲದ್ರ ಬಗ್ಗೆ ಪ್ರಕರಣದ ಬಗ್ಗೆ ಡೀಟೇಲ್ಸ್ ಕೊಡೋದಾದ್ರೆ.
ಸೌಖ್ಯ, ಏನು ದೇಶ ವಿರೋಧಿ ಚಟುವಟಿಕೆಯಲ್ಲಿ ಭಾಗಿಯಾಗಿದ್ದಂಥ ಮೂವರು ಆರೋಪಿಗಳನ್ನು ಈಗಾಗಲೇ ಎನ್ I A ಅಧಿಕಾರಿಗಳು ದಾಳಿಯನ್ನು ಮಾಡಿ ಬಂಧನವನ್ನು ಮಾಡಿರುವಂಥದ್ದು. ಅಂದರೆ ಈ ಮೂರು ಜನ ಆರೋಪಿಗಳ ವಿರುದ್ಧ ಏನು ಸಿ ಆರ್ನಲ್ಲಿ ಅಂದರೆ ಬೆಂಗಾವಲು ಪಡೆಯಲ್ಲಿ ಕೆಲಸ ಮಾಡುವ ಇದ್ದಂಥ A S I Chand Pasha ಇರ್ಬೋದು, ಮತ್ತು ಮನೋವೈದ್ಯನಾಗಿ ಜೈಲಿನಲ್ಲೇ ಸಜಾ ಕೈದಿಗಳು ಮತ್ತು ವಿಚಾರಣಾಧೀನ ಕೈದಿಗಳಿಗೆ ಕೌನ್ಸಿಲಿಂಗ್ ಮಾಡುವಂಥದ್ದು, ಚಿಕಿತ್ಸೆ ಕೊಡುವಂಥದ್ದು, ಅವ್ರಿಗೆ ಸಲಹೆ ಸೂಚನೆಗಳನ್ನು ಕೊಡಲಿಕ್ಕೆ ಏನಿರ್ತಾ ಇದ್ದ ನಾಗರಾಜ್ ಆತ. ಅದರ ಜೊತೆಗೆ ಈ ಹಿಂದೆ ಆರ್ ಟಿ ನಗರದ ಕೊಲೆ ಪ್ರಕರಣದ ಪ್ರಮುಖ ಆರೋಪಿ ಮತ್ತು ಇತರೆ ಬೇರೆ ಬೇರೆ ಬ್ಲಾಸ್ಟ್ ಪ್ರಕರಣಗಳಲ್ಲಿ ಬೇಕಾಗಿದ್ದಂಥ ಮೋಸ್ಟ್ ವಾಂಟೆಡ್ ಕ್ರಿಮಿನಲ್ ಆಗಿರುವಂಥ ಜುನೈದ್ ಏನಿದ್ದ, ಈತ ವಿದೇಶದಲ್ಲಿದ್ದಾನೆ. ಆತನ ತಾಯಿ ಮೂವರನ್ನು ಕೂಡ ಎನ್ I A ಅಧಿಕಾರಿಗಳು ಈಗ ಬಂಧನ ಮಾಡಿರುವಂಥದ್ದು. ಸೊ ಮೂವರು ಕೂಡ ಈ ಶಂಕಿತ ಉಗ್ರರೇನಿದ್ದಾರೆ ಅವ್ರ ಜೊತೆ ಒಂದು ಸಂಪರ್ಕದಲ್ಲಿರುವಂಥದ್ದು. ಅದರ ಜೊತೆಗೆ ಈಗಾಗಲೇ parappana agrahara ಜೈಲಿನಲ್ಲಿರುವಂಥ ಟಿ ನಾಸೀರ್ ಏನಿದ್ದಾನೆ ಈತನ ಜೊತೆ ಸಂಪರ್ಕದಲ್ಲೂ ಕೂಡ ಇದ್ದರು ಅಂತ. ಅಂದರೆ ಈತ ಚಿಕಿತ್ಸೆಯನ್ನು ಕೊಡಲಿಕ್ಕೆ ಹೋದಂಥ ಸಂದರ್ಭದಲ್ಲೂ ಕೂಡ ಅವ್ರ ಜೊತೆ ಸಂಪರ್ಕದಲ್ಲಿರ್ತಾ ಇದ್ದ. ಕೋರ್ಟ್ಗೆ ಬರುವಂಥದ್ದು ಇರ್ಬೋದು, ಆ ಸಂದರ್ಭದಲ್ಲಿ ಮೊಬೈಲ್ಗಳನ್ನು ಕೊಡುವಂಥದ್ದು, ಈ ಮೆಸೇಜ್ಗಳನ್ನು ವಿನಿಮಯ ಮಾಡ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇದ್ದ. ಅದರ ಜೊತೆಗೆ ಇನ್ನು ಚಾಂದ್ ಪಾಷಾ ಎ ಎಸ್ I ಏನಿದ್ದಾನೆ ಈತ ಬೆಂಗಾವಲು ಪಡೆಯಾಗಿ ಕೆಲಸವನ್ನು ಮಾಡ್ತಾ ಇದ್ದ. ಏನು ಜೈಲಿನಿಂದ ಕೋರ್ಟ್ಗೆ ಹಾಜರುಪಡಿಸುವಂಥದ್ದು, ಒಂದು ಕಡೆಯಿಂದ ಬೇರೆ ಒಂದು ಕಡೆಗೆ ಕರ್ಕೊಂಡು ಹೋಗುವಂಥದ್ದು, ಇಲ್ಲ ಮೆಡಿಕಲ್ಗಾಗಿ ಬೇರೆ ಆಸ್ಪತ್ರೆಗೆ ಕರ್ಕೊಂಡು ಹೋಗುವಂಥ ಸಂದರ್ಭದಲ್ಲಿ ಈತ ಬೆಂಗಾವಲು ಪಡೆಗೆ ಪ್ರಮುಖವಾಗಿ ಹೋಗ್ತಾ ಇದ್ದ. ಈ ಸಂದರ್ಭದಲ್ಲಿ ಇಬ್ಬರ ನಡುವೆ ಕೂಡ ಮಾತುಕತೆ ಆಗ್ತಾಯಿತ್ತು. ಆತ ಕೂಡ ಅಲ್ಲಿ ಹಣದ ಆಮಿಷಕ್ಕೆ ಒಳಗಾಗಿ ಆತನು ಕೂಡ ಇವರಿಗೆ ಸಹಾಯವನ್ನು ಮಾಡಿರುವಂಥದ್ದು. ಇನ್ನು ಜುನೈದ್ನ ತಾಯಿಯಾಗಿರುವಂಥ ಅನೀಶಾ ಏನಿದ್ದಾಳೆ, ಈಕೆ ಕೂಡ ಅಷ್ಟೇ, ಏನು ಜುನೈದ್ ವಿದೇಶದಲ್ಲಿ ಕುಳಿತು ಕೊಡ್ತಾ ಇದ್ದಂಥ ಮಾಹಿತಿಗಳೇನಿತ್ತು ಇವೆಲ್ಲವನ್ನು ಕೂಡ ಟಿ ನಾಸಿರ್ಗೆ ಒಂದಿಷ್ಟು ಮಾಹಿತಿಗಳನ್ನು ಆಕೆ ಕೊಡ್ತಾ ಇದ್ಲು ಅನ್ನೋದು ಮಾಹಿತಿಗಳಿತ್ತು. ಅದು ಅಷ್ಟೇ ಅಲ್ಲದೆ ಇವರ ಆ್ಯಕ್ಟಿವಿಟೀಸ್ಗಳೇನಿತ್ತು, ಫೋನ್ ಕಾಲ್ಸ್ಗಳಿರ್ಬೋದು, ಸೋಷಿಯಲ್ ಮೀಡಿಯಾ ಆ್ಯಕ್ಟಿವಿಟೀಸ್ಗಳಿರ್ಬೋದು, ಸೊ ಯಾರು ಒಬ್ರಿಗೊಬ್ರು ಯಾವ ರೀತಿಯಾಗಿ ಮಾತಾಡ್ಕೊಳ್ತಾ ಇದ್ರು, ಟಿ ನಾಸಿರ್ ಏನೆಲ್ಲ ಮಾಡ್ತಾ ಇದ್ದ, ಈ ಎಲ್ಲ ಮಾಹಿತಿಗಳನ್ನು ಕೂಡ ಎನ್ I A ಅಧಿಕಾರಿಗಳು ಸದಾ ಅವ್ರ ಮೇಲೆ ಒಂದು ನಜರನ್ನು ಇಟ್ಟಿರ್ತಾರೆ. ಯಾರೇ ದೇಶ ವಿರೋಧಿ ಚಟುವಟಿಕೆ ಮಾಡುವಂಥವ್ರು ಏನೋ ಬಂಧನವಾಗ್ತಾರೆ, ಅದರಲ್ಲೂ ವಿಶೇಷವಾಗಿ ನಿಷೇಧಿತ ಸಂಘಟನೆಗಳ ಜೊತೆ ಸಂಪರ್ಕದಲ್ಲಿದ್ದು ಭಯೋತ್ಪಾದನಾ ಕೃತ್ಯಗಳಲ್ಲಿ ಯಾರೆಲ್ಲ ಭಾಗಿಯಾಗಿರ್ತಾರೆ, ಸೊ ಅವ್ರ ಅರೆಸ್ಟ್ ಆದರೂ ಕೂಡ ಅವರ ಫಾಲೋವರ್ಸ್ ಇರ್ಬೋದು, ಇಲ್ಲ ಸಂಘಟನೆಗಳವರು ಇವ್ರನ್ನ ಬಿಡಿಸ್ಕೊಳ್ಳಿಕ್ಕಿಲ್ಲ, ಮೇ ಬೇರೆ ಯಾರೋ ಬಂದು ಆ ಸಂಘಟನೆಯ ಪ್ರಮುಖ ಉದ್ದೇಶಗಳೇನಿರುತ್ತೆ, ಬ್ಲಾಸ್ಟ್ ಮಾಡುವಂಥದ್ದು ಇರ್ಬೋದು, ವಿಧ್ವಂಸಕ ಕೃತ್ಯಗಳು ಅಂತ ಏನು ಹೇಳ್ತೀವಿ ಅದನ್ನು ಮಾಡಲಿಕ್ಕೆ ಒಬ್ಬ ಮಾಡಲಿಲ್ಲ ಅಂದರೆ ಅವರ ತಂಡದಲ್ಲಿ ಮತ್ತಾರಾದರೂ ಒಬ್ಬರನ್ನ ಮಾಡಲಿಕ್ಕೆ ಸಿದ್ಧತೆಯನ್ನು ಮಾಡ್ತಾನೆ ಇರ್ತಾರೆ. ಸೊ ಇದೇ ಕಾರಣಕ್ಕಾಗಿ ಎನ್ ಐ ಎ ಅಧಿಕಾರಿಗಳಿರ್ಬೋದು, ಇವರು ಈ ಆರೋಪಿತರ ಮೇಲೆ ಸಾಕಷ್ಟು ಕಣ್ಣನ್ನು ಇಟ್ಟಿರ್ತಾರೆ, ನಜರ್ಗಳನ್ನು ಇಟ್ಕೊಂಡಿರ್ತಾರೆ ಮತ್ತು ಇವರ ಮೂಮೆಂಟ್ಸ್ಗಳನ್ನು ಪ್ರತಿ ಬಾರಿ ಕೂಡ ಚೆಕ್ ಮಾಡ್ತಾ ಇರ್ತಾರೆ. ನಂಬರ್ಗಳು ಚೇಂಜ್ ಆಗಿದ್ದಿರ್ಬೋದು, ಮನೆಗಳ ಬದಲಾವಣೆ ಮಾಡುವಂಥದ್ದಿರ್ಬೋದು, ಅಕೌಂಟ್ಗಳನ್ನು ಬದಲಾಯಿಸುವಂಥದ್ದು ಇರ್ಬೋದು. ಸೊ ಹೀಗೆ ಅವರು ಎಲ್ಲಿ ಓಡಾಟಗಳನ್ನು ಮಾಡ್ತಾರೆ, ಯಾರ ಜೊತೆ ಸಂಪರ್ಕವನ್ನು ಇಟ್ಕೊಂಡಿರ್ತಾರೆ, ಈ ಎಲ್ಲ ಮಾಹಿತಿಗಳನ್ನು ಸದಾ ಕೂಡ ಕಲೆ ಹಾಕ್ತಾ ಇರ್ತಾರೆ. ಸೊ ಈ ಹಿಂದೆ ನಡೆದಂಥ ಪ್ರಕರಣದಲ್ಲಿ ಆರೋಪಿಗಳನ್ನು ಬಂಧನ ಮಾಡಲಾಗಿತ್ತು. ಅದಾದ ನಂತರ ಈ ಪ್ರಕರಣದ ಮುಂದುವರೆದ ಭಾಗವಾಗಿ ಈ ಮೂರು ಜನ ಟಿ ನಾಸೀರ್ನ ಒಂದು ಮೈಂಡ್ ವಾಶ್ಗೆ ಒಳಗಾಗಿ ಇವರು ಕೂಡ ಏನು ಶಂಕಿತ ಉಗ್ರರ ಜೊತೆ ಒಂದು ಸಂಪರ್ಕಗಳನ್ನು ಇಟ್ಕೊಂಡಿದ್ದಾರೆ ಅಂತ ಆರೋಪಗಳಿರುವಂಥದ್ದು. ಈ ಕಾರಣಕ್ಕಾಗಿ ಸದ್ಯ ಮೂರು ಜನರನ್ನು ಬಂಧಿಸಿ ಈಗಾಗಲೇ ಎನ್ ಐ ಎ ವಿಶೇಷ ಕೋರ್ಟ್ಗೆ ಅವ್ರನ್ನ ಇವತ್ತು ಪ್ರೊಡ್ಯೂಸ್ ಮಾಡಲಾಯಿತು. ಆರು ದಿನಗಳ ಕಾಲ ಹೆಚ್ಚಿನ ಪ್ರಕರಣ ವಿಚಾರಣೆಗೋಸ್ಕರ ಆರೋಪಿಗಳನ್ನು ಆರು ದಿನಗಳ ಕಾಲ ಅಂದರೆ ಜುಲೈ ಹದಿನಾಲ್ಕರವರೆಗೂ ಕೂಡ ಆರೋಪಿಗಳನ್ನು ಈಗಾಗಲೇ ವಶಕ್ಕೆ ಪಡ್ಕೊಂಡಿದ್ದಾರೆ.
Okay
ಇದಾದ ನಂತರ ಈ ಮೂವರನ್ನು ಹೊರತುಪಡಿಸಿ ಜೈಲಿನಲ್ಲಿ ಯಾರಾದರೂ ಟಿ ನಾಸೀರ್ ಇನ್ನೂ ಹಲವರಿಗೆ ಏನಾದ್ರು ಮೈಂಡ್ ವಾಶನ್ನು ಮಾಡಿರ್ಬೋದಾ? ಯಾಕೆಂತ ಹೇಳಿದ್ರೆ ಹಿಂದೆ ಕೊಲೆ ಪ್ರಕರಣದಲ್ಲಿ ಜೈಲಿಗೆ ಹೋದಂಥ ಆರೋಪಿಗಳ ಇನ್ನೂ ಎಲ್ಲರೂ ಕೂಡ ಯೂತ್ಸ್ ಇದ್ರು. ಆರ್ ಟಿ ನಗರದಲ್ಲಿ ಒಂದು ಕೊಲೆ ಆಗಿರುತ್ತೆ, ಆ ಕೊಲೆ ಪ್ರಕರಣ ಸಂಬಂಧ ಜುನೈದ್ ಸೇರಿದಂತೆ ಇತರ ಆರೋಪಿಗಳು ಜೈಲಿಗೆ ಹೋಗಿರ್ತಾರೆ. ಅವ್ರನ್ನ ಅಲ್ಲಿ ಸಂಪರ್ಕವನ್ನು ಮಾಡಿಕೊಂಡು ಅವ್ರಿಗೆ ಮೈಂಡ್ ವಾಶನ್ನು ಮಾಡಿ ಏನು ಒಂದು ದೊಡ್ಡ ಮಟ್ಟದ ವಿಧ್ವಂಸಕ ಕೃತ್ಯಗಳನ್ನು ಎಸಗಲಿಕ್ಕೆ ತಯಾರಿಯನ್ನು ಮಾಡಿದ್ದ ಟಿ ನಾಸೀರ್ ಹಿನ್ನೆಲೆಯನ್ನು ನಾವು ನೋಡೋದಾದರೆ ಈತ ಈ ದಕ್ಷಿಣ ಭಾರತದಲ್ಲಿ ನಡೆದಂಥ ಬಹುತೇಕ ದೊಡ್ಡ ದೊಡ್ಡ ಬ್ಲಾಸ್ಟ್ಗಳೇನಿದೆ, ಬೆಂಗಳೂರಿನಲ್ಲಿರ್ಬೋದು, ರಾಜ್ಯದಲ್ಲಿ ನಡೆದ ಎಲ್ಲ ಬ್ಲಾಸ್ಟ್ಗಳಲ್ಲೂ ಕೂಡ ಈತ ಲಿಂಕ್ ಇಟ್ಕೊಂಡಿರುವಂಥ ಪ್ರಮುಖ ಆರೋಪಿಯಾಗಿದ್ದಾನೆ.
okay
ಹೀಗಾಗಿ ಎನ್ ಐ ಎ ಅಧಿಕಾರಿಗಳು ಸದ್ಯ ಮೂವರನ್ನು ಬಂಧಿಸಿ ಹೆಚ್ಚಿನ ವಿಚಾರಣೆಗೆ ಆರು ದಿನ ಕಸ್ಟಡಿಗೆ ತೆಗೆದುಕೊಂಡು ತನಿಖೆಯನ್ನು ಮುಂದುವರಿಸಿರುವಂಥದ್ದು. ಸೌಖ್ಯ.
Thank you Santosh ಮಾಹಿತಿಗೆ.